ಸರ್, ಇವತ್ತೊಂದು ಹಾಟ್ ನ್ಯೂಸ್ ನಿಮಗೆ ಹೇಳ.
ಏನು?
ಸರ್?
3 ದಿನದ ಹಿಂದೆ ಈ ರ್ಯಾಪಿಡೋನೋ ಯಾವ್ದ್ರಲ್ಲೋ ಒಂದು ಹೆಣ್ಣುಮಗಳು ಯಾರೋ ಟಿಕೆಟ್ ಬುಕ್ ಮಾಡಿದ್ಲಂತೆ, ಯಾರೋ ಬಂದಂತೆ, ಅವ್ನು ಬಂದು ಕರ್ಕೊಂಡು ಹೋದ್ನಂತೆ. ಕರ್ಕೊಂಡು ಹೋದಾಗ ಶಾರ್ಟ್ ಕಟ್ ಅಲ್ಲಿ ಹೋದ್ನಂತೆ. ಅವ್ರ
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಮ್ಯಾಪಲ್ಲಿ ಯಾಕಪ್ಪ ಹೋಗ್ತಿಲ್ಲ ಅಂದ್ರಂತೆ. ಏನೋ ಜಗಳ ಸಿದ ತಕ್ಷಣ ಅವಳು ಕೈಯಲ್ಲಿದ್ದಿದ್ದು ಟಿಫನ್ ಬಾಕ್ಸ್ ಅಲ್ಲಿ ಅವ್ನು ಹೊಡೆದ್ಲಂತೆ.
ಟಿಫನ್ ಬಾಕ್ಸ್.
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು. ಹೋದ್ರ ಪೊರ್ಕಿ ನನ್ ಮಕ್ಕಳ್ರ.
ಅವನು ಒಂದು ಬಿಟ್ನಂತೆ. ಅವಳು ಬಿಟ್ಟಿದ್ದನ್ನು ಮಾತ್ರ ವೈರಲ್ ಮಾಡಿಸಿದ್ರು ಬಿಡೋ. ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ. ಯಾರೋ ಮಾಡಿದ್ರು ತಗೋ, ದೇಶದಲ್ಲೆಲ್ಲ ಹತ್ಕೊಂಡು ಉರಿದೋಯ್ತು ಬೆಂಕಿ.
ಮಗನೇ.
ಬಹಳ ಜನಕ್ಕೆ ಇಂಡಿಯಾನಲ್ಲಿ ಬೆಂಗಳೂರಿಗೆ ಏನಾರು ಆದ ತಕ್ಷಣ ಬಡಿಯಕ್ಕೆ ಬಹಳ ಆಸೆ.
ಕರೆಕ್ಟ್ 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 ಅಂತ ಹೇಳಿ.
ಉದ್ಧಾರ ಆಗ್ಬಿಟ್ಟಿದೀವಲ್ಲ ಅವ್ರವ್ರ ಊರುಗಳಿಗೆ ಕಂಪೇರ್ ಮಾಡಿದ್ರೆ.
ಸಹಿಸಕ್ಕಾಗಲ್ಲ.
ಸಹಿಸಕ್ಕಾಗದೇ ಇರೋಂಥದ್ದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಮೇಲೆ ಇನ್ನೊಂದು ವಿಡಿಯೋ ಬಂತು. ಅದ್ರಲ್ಲಿ ಅವಳೇ ಅವ್ನು ಹೇಳ್ತಿದ್ದ, ಫಸ್ಟ್ ಅವರೇ ಹೊಡೆದಿದ್ದು ನಂದಲ್ಲ.
ಹಂಗಂದ್ ನನ್ ಮಗನ ಕೆಡಿಕೊಂಡ್ ಬಾಯಿಗೆ ಗೂಟ ಇಟ್ಬಿಡಕಿಲ್ವಾ?
ಇವನು ಹೊಡಿಬಾರ್ದಾಗಿತ್ತು, ಇವನು ಬೇರೆ ವಿಚಾರ.
ಹೌದು, ಹೆಣ್ಮಕ್ಳ ಮೇಲೆ ಕೈ ಮಾಡದೆ ಸರಿ.
ಅವಳು ಸುಳ್ಳುಗ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ? ಎರಡ್
ಹತ್ತಿ ಹಂಗಾರೆ
ತನ್ನ
ಈಗ ಅವನನ್ನ ಅರೆಸ್ಟ್ ಮಾಡ್ತಾರೆ ಅಂದ್ರೆ ಅವಳನ್ನು ಅರೆಸ್ಟ್ ಮಾಡಿ.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಹೆಣ್ಣು ಎಂಬ ರಕ್ಷಣೆನ ಪಡ್ಕೊಂಡು ಸುಳ್ಳು ಹೇಳಿ ಬದುಕೋದು ಏನ್ ಜೀವನನ ಅದು?
ಥೂ, ನಿಂದು ಒಂದು ಜನ್ಮ.
ಅವತ್ತು ಅವನು ಕನ್ನಡದ ಹುಡುಗ ಅಂತ ಹೇಳ್ಬಿಟ್ಟು ಅವನು ಆರ್ಮಿ ಆಫೀಸರ್ ದರ್ಪ ತೋರಿಸಿದ್ನಲ್ಲ, ಕಪಾಳಕ್ಕೆ ಹಾಕ್ಬೇಕಾಗಿತ್ತು ಅವ್ನು ಸಿಕ್ಕಿದ್ರ ಕೈಗೆ.
ಕರೆಕ್ಟ್ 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 ಅಪ್ಪ.
ನಾನು ಹೊಡೆದೇ ಇಲ್ಲಪ್ಪ, ನಂಗೆ ಗೊತ್ತೇ ಇಲ್ಲಪ್ಪ ಅಂತ ಹುಡುಗಿ ಹೇಳ್ತಿದ್ಲು.
ಅವ್ನು ಹೊಡೆದ ಮೇಲೆ ನಾನು ಹೊಡೆದಿದ್ದೀನಿ.
ಅವ್ನು ಹೊಡೆದ ಮೇಲೆ ನಾನು ಹೊಡೆದೆ ಅಂತ.
ಒಂದಲ್ಲ ಒಂದ್ ಕತೆ ಕೆಲಸ ಮಾಡ್ತಾನೆ ಇರ್ತೀರಾ. ನಿಮ್ಮನ್ನ ಕೋರ್ಟಲ್ಲಿ ವಿಚಾರಿಸ್ಕೋತೀನಿ.